ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ನಾನು ಇವತ್ತೊಂದು ಒಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ, ಅದ್ಭುತವಾದ. ನಾನು ನಾನು ಇದರಲ್ಲಿ ನನ್ನ ನನ್ನ ಚಾನಲ್ ಇದನ್ನು ಮಾಡೇ ಇಲ್ಲ, ಈ ಥರ ನಾನು ರೆಸಿಪಿ ಮಾಡಿಲ್ಲ. ಅದು ಇದು ಮತ್ತೆ ಫಸ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಏನು ಮಾಡ್ತೀನಿ ನೋಡಿ. ನಾನು ಒಂದು ಕೆ ಜಿ ಅಷ್ಟು ನಾನು ಅಂಜಲ್ ಮೀನು ತೊಗೊಂಡಿದ್ದೀನಿ. ಯಾಕೋ ನನಗೆ ಇದು ತಿನ್ಬೇಕು ಅನ್ನಿಸ್ತಿದೆ, ಬಾಯಲ್ಲಿ ಒಂಥರ ಆಗಿದ್ದಕ್ಕೆ ತೊಗೊಂಡು ಬಂದಿದ್ದೀನಿ ಅಂಜಲ್ ಮೀನು. ಮಸಾಲ ರವಾ ಫ್ರೈ ಮಾಡ್ತೀನಿ ನೋಡಿ ಹೇಗೆ ಮಾಡ್ತೀನಿ ಅಂತ. ಸಿಂಪಲ್, ಇದು ಸಿಂಪಲ್ ಮಸಾಲ, ಜಾಸ್ತಿ ಮಸಾಲೆ ಇಲ್ಲ. ಸಾರು ಮಾಡ್ತೀನಿ, ಇದು ನಾನು ಸಾರು ತೊಗೊಂಡು ಬಂದಿಲ್ಲ, ಬರೀ ಫ್ರೈಗೆ ಮಾತ್ರ ತೊಗೊಂಡು ಬಂದೀನಿ. ಬನ್ನಿ ಇದಕ್ಕೊಂದು ಮಸಾಲೆ ರೆಡಿ ಮಾಡೋಣ, ಹೇಗೆ ಅಂತ ನೋಡೋಣ. ಒಂದು ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಮನೆ ಮಸಾಲೆನೇ ಹಾಕ್ತೀನಿ, ನಾನು ಜಾಸ್ತಿ ಅಂಗಡಿ ಮಸಾಲೆ ಯೂಸ್ ಮಾಡಲ್ಲ. ಒಂದು ಎರಡು ಸ್ಪೂನಷ್ಟು ಹಸಿ ಧನ್ಯ, ಅದ ಇದು ಉರಿಯಂಗಿಲ್ಲ, ಹಸಿದೇ ಹಾಕ್ತೀನಿ ನಾನು. ಧನಿಯಾ ಕಾಳು ಎರಡು ಸ್ಪೂನು. ಇದಕ್ಕೆ ನಾನು ಮೆಣ್ಸಿನ್ಕಾಯಿ ನೆನೆಸ್ಬೋದು, ಇದು ನಾನು ನೆನೆಸಿಲ್ಲ, ಇದು ಇನ್ಸ್ಟೆಂಟ್ ಮಸಾಲೆ ಹಾಕ್ತಿದ್ದೀನಿ. ಒಂದು ಹತ್ತು ಬ್ಯಾಡಿಗೆ ಮೆಣ್ಸಿನ್ಕಾಯಿ ಹಾಕ್ತೀನಿ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಕಾಳು ಮೆಣಸು ನೋಡಿ, ಇಷ್ಟೇ. ತುಂಬ ಟೇಸ್ಟಿಯಾಗಿರುತ್ತೆ, ಅಷ್ಟೇ ಸಿಂಪಲ್ ಇದು. ಇದಕ್ಕೆ ಜಾಸ್ತಿ ಅಂಗಡಿ ಮಸಾಲ ಏನು ತರ ಹಾಕಂಗಿಲ್ಲ ಇದು. ಇವಾಗ ಇದಕ್ಕೆ ನಾನು ಸ್ವಲ್ಪ ಇದು ಪೌಡ್ರ್ ಮಾಡ್ಕೊತೀನಿ, ಸ್ವಲ್ಪ ತರಿ ತರಿ ಮಾಡ್ಕೊಂಡು. ಇದಕ್ಕೆ ನಾನು ಒಂದು ಮೂರಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಎರಡು ಇಂಚು ಹಸಿ ಶುಂಠಿ, ನಾನು ಒಂದು ಚಿಕ್ಕ ಬೆಳ್ಳುಳ್ಳಿ ಎಷ್ಟು ತೊಗೊಂಡಿದ್ದೀನಿ ಹಸಿ ಬೆಳ್ಳುಳ್ಳಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಒಂದು ಎರಡು ಎಲೆ ಕರಿಬೇವು. ಆಮೇಲೆ ಇದಕ್ಕೆ ನಾನು ಕಲಸಿರೋಂಥ ಗಟ್ಟಿ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ ನೋಡಿ. ಇದು ಚೆನ್ನಾಗಿದೆ, ಸ್ವಲ್ಪ ಪೇಸ್ಟ್ ಮಾಡ್ಕೊಂಬರೋಣ ನೋಡಿ. ಇವಾಗ ಮಸಾಲೆ ಇದು ಅರ್ಧ ನೋಡಿ, ಎಷ್ಟು ನೈಸಾಗಿ ಎಷ್ಟು ಗಮ್ಮತ್ತು ಗೊತ್ತಾ ಮಸಾಲೆ ಇದು. ಒಬ್ಬೊಬ್ರು ಅಂಗಡಿ ಮಸಾಲೆ ತಂದು ಹಾಕ್ತಾರೆ, ಅದು ಇಷ್ಟ, ಅದು ನನಗೆ ಇಷ್ಟನೇ ಆಗಲ್ಲ ನನಗದು. ನೋಡಿ ಈ ಥರ. ಇದಕ್ಕೆ ನಾನು ಇವಾಗ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ತೀನಿ. ನೀವು ಬೇಕಾದ್ರೆ ಕಾರ್ನ್ಫ್ಲೋರ್ ಬೇಡ ಅಂದರೆ ಪರವಾಗಿಲ್ಲ, ನನಗೂ ಸ್ವಲ್ಪ ಬೇಕು ಅಂತ ಹಾಕಿ ಬೈಂಡಿಂಗ್ ನೋಡಿ ಇಷ್ಟೇ. ನಾನು ಆವಾಗಲೇ ಒಂದು ಹುಣಸೆಹಣ್ಣು ಹಾಕಿದೆ ಅಲ್ವಾ, ಸ್ವಲ್ಪ ಹುಣಸೆ ನಿಂಬೆ ರಸ ಹಾಕಿದ್ರೆ ಸ್ವಲ್ಪ ರುಚಿ ಬರುತ್ತೆ, ಅದಕ್ಕೋಸ್ಕರ ನೋಡಿ ಒಂದಿಷ್ಟು ನಿಂಬೆ ರಸ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿ. ಉಪ್ಪು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ. ಮೀನು ಯಾವತ್ತು ಹುಳಿ ಹುಣಸೆಹಣ್ಣು ಅರಿಶಿನ ಇದ್ದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ಈ ಥರ ಕಲಿಸ್ಬಿಟ್ಟು ಚೆನ್ನಾಗಿ ಇದನ್ನು ನೋಡ್ಕೊಳ್ಳೋಣ, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂತ. ಸ್ವಲ್ಪ ಉಪ್ಪು ನೋಡೋಣ ಖಾರ ಸಖತ್ತಾಗೈತೆ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಇಷ್ಟೇ ನೋಡಿ ಈ ಥರ. ಇವಾಗ ಎಲ್ಲ ಮೀನಿಗೆ ಹಚ್ಚೋಣ. ನೋಡಿ, ಇವಾಗ ಮೀನಿಗೆ ನಾನು ಮಸಾಲೆ ಹಚ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಮೀನು, ಫ್ರೆಶ್ ಇತ್ತು, ಅದಕ್ಕೋಸ್ಕರ ತೊಗೊಂಡು ಬಂದೆ. ನೋಡಿ, ಜಾಸ್ತಿ ಖಾರನೂ ಇಲ್ಲ ಮತ್ತು ಕಮ್ಮಿನೂ ಇಲ್ಲ, ಮೀಡಿಯಮ್ ಖಾರ ಹಾಕಿದ್ದು. ಎಲ್ಲ ಮಸಾಲೆ ಈ ಥರ ಹಚ್ಚೋಣ. ಆಗಿಲ್ಲ ಅಂದರೆ ನೋಡಿ ಈ ಥರ, ನೋಡಿ ಈ ಥರ ಎಲ್ಲ ಮಸಾಲೆ ಇದೇ ಥರ ಹಚ್ಚೋಣ. ಒಂದು ಸಲ ನೀವು ಮನೇಲಿ ಇದೇ ಥರ ಮಸಾಲೆ ಹಾಕಿ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಅಂಗಡಿ ಮಸಾಲೆ ಏನು ಅಷ್ಟು ಚೆನ್ನಾಗಿಲ್ಲ. ನಾನು ಯಾವತ್ತೂ ಅಂಗಡಿ ಮಸಾಲೆ ತಂದು ಹಾಕಿಲ್ಲ ಮೀನಿಗೆ ಇದುವರೆಗೂ. ಎಲ್ಲ ಇದೇ ಥರ ಮಸಾಲೆ ಹಚ್ಚೋಣ. ನೋಡಿ, ಎಲ್ಲ ಮಸಾಲೆ ಹಚ್ಚಿದ್ದೀನಿ. ನಿಮಗೆ ಟೈಮ್ ಇರೋ ಒನ್ ಅವರ್ ಇಡಿ, ಇಲ್ಲಾಂದರೆ ಒಂದು ಒಂದು ಇಪ್ಪತ್ತು ನಿಮಿಷ ನೀವು ಹೀಗೆ ಇಡ್ರಿ. ಫ್ರಿಜ್ಜಲ್ಲಿ ಇಕ್ಕಬೇಕಂತೇನಿಲ್ಲ, ಹೀಗೆ ಇಟ್ಬಿಟ್ಟು ಆಮೇಲೆ ಫ್ರೈ ಮಾಡ್ಕೊಳ್ತೀವಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಇದೊಂದು ಒಂದು ಇಪ್ಪತ್ತು ನಿಮಿಷ ಇಡೋಣ, ಚೆನ್ನಾಗಿ ಅದು ಮ್ಯಾರಿನೇಟ್ ಆಗಲಿ. ಮೀನು ನೆನೀತಾ ಇರಲಿ. ಅಷ್ಟು ನಾವೊಂದು ರವೆ ಸ್ವಲ್ಪ ಪೌಡ್ರ್ ಮಾಡ್ಕೊಂಡು ನೋಡಿ, ತ ಈ ಥರ ಬಾಂಬೆ ರವೆ ಇದು. ಇದು ಸ್ವಲ್ಪ ತರಿ ತರಿ ಮಾಡ್ಕೊಳ್ಳೋಣ. ಒಂದು ಎರಡು ಮೂರು ಸುತ್ತ ಹಾಕಿದ್ರೆ ಸಾಕು, ಜಾಸ್ತಿ ನುಣ್ಣಗೆ ಬೇಡ. ನೋಡಿ, ಈ ಥರ ಆದರೆ ಸಾಕಿದು. ನೋಡಿ, ಇಷ್ಟಾದರೆ ಸಾಕು. ಇವಾಗ ಒಂದು ಪ್ಲೇಟ್ಗೆ ಹಾಕೊಂಡು ನಾವು ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕೋಣ, ಒಂದು ಕಾಲು ಸ್ಪೂನಷ್ಟು ಉಪ್ಪು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡರ್. ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಮಾಡಿ ತುಂಬ ಟೇಸ್ಟ್ ಇರುತ್ತೆ ಮೀನು. ಒಂದು ಸಲ ನಿಮ್ಮ ಮನೇಲಿ ಮಾಡಿ ನೋಡಿ ಈ ಥರ. ನೀವು ಯಾವುದೇ ಮೀನಾದರೂ ಮಾಡೋದು, ಬಾ ಏನೋ ಬಾಂಗಡ ಮೀನಂತೆ, ಈ ಏನೇನೋ ಮೀನುಗಳು ಹೆಸರಿದ್ದಾವಲ್ಲ ಅವೆಲ್ಲ ಮಾಡ್ಬೋದು. ಅಂಜಲ್ ಮೀನು ಅಂತೇನಿಲ್ಲ. ನೋಡಿ, ಇಷ್ಟಾದರೆ ಸಾಕು. ಇಲ್ಲಾಂದರೆ ಕೈಯಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಾಗೆ ರವೆ ಹಾಕ್ಬಿಟ್ರೆ ರವೆ ದಪ್ಪ ದಪ್ಪ ಥರ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇದು ಒಂದು ಹಾಫ್ ಆನ್ ಅವರ್ ಆಗಿದೆ, ಇದು ನೆಂದಿದೆ ಮೀನು. ಇವಾಗ ಇದಕ್ಕೆ ನಾವು ಇವಾಗ ತವಾ ಫ್ರೈ ಮಾಡ್ಕೊಳ್ಳೋಣ. ರವೆ ಎಷ್ಟು ನೀಟಾಗಿ ಬರುತ್ತೆ ನೋಡಿ ರವೆ. ಈ ಥರ ಎಲ್ಲದನ್ನು ಈ ಥರ ಮಾಡ್ಕೊಂಡು ನಾವು ಇಟ್ಕೊಳ್ಳೋಣ. ರವೆ ದಪ್ಪ ಇದ್ದಷ್ಟು ಚೆನ್ನಾಗಿ ಬರೋದಿಲ್ಲ ಅದು, ಅದಕ್ಕೋಸ್ಕರ ನೋಡಿ ಈ ಥರ. ನೋಡಿ, ಒಂದು ತವಾ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಜಾಸ್ತಿ ಹಾಕೋದು ಬೇಡ. ಇವಾಗ ನಾವು ಇದನ್ನು ಸಿಮ್ಮಲ್ಲೇ ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದನ್ನು ಉಲ್ಟಾ ಮಾಡೋಣ. ಎಣ್ಣೆನೂ ಜಾಸ್ತಿ ಖರ್ಚಾಗಲ್ಲ, ಎಣ್ಣೆನೂ ಜಾಸ್ತಿ ಹಾಕಂಗಿಲ್ಲ, ಒಂದು ಎರಡು ಸ್ಪೂನ್ ಹಾಕಿದ್ರೆ ಸಾಕು ಅದಕ್ಕೆ. ನೋಡಿ ಇವಾಗ ಇದು ರೆಡಿಯಾಗಿದೆ. ಇದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಎರಡು ಸೈಡ್ ಇದು ತುಂಬಾ ಚೆನ್ನಾಗಿ ಬಂದೈತೆ. ನೋಡ್ತಿರಲ್ಲ ನೋಡಿ, ಒಂದು ನಾನು ಫಿಶ್ ಫ್ರೈ ಮಾಡಿದ್ದೀನಿ, ರವಾ ತವಾ ಫಿಶ್ ಫ್ರೈ. ಎಷ್ಟು ಚೆನ್ನಾಗಿದೆ ನೋಡಿ, ನೋಡ್ತಾರೆ ಹಂಗೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಈಸಿ ಇದೆ, ಟೇಸ್ಟ್ ಅಷ್ಟೇ ಚೆನ್ನಾಗಿದೆ. ಒಂದು ಸಲ ನೀವು ಮನೆ ಮಸಾಲೆ ಹಾಕ್ಕೊಂಡು ನೀವು ಒಂದು ಸಲ ಫ್ರೈ ಮಾಡ್ತೀನಿ ನೋಡಿ. ಅಂಗಡಿ ಮಸಾಲೆ ತರಬೇಡಿ ದಯವಿಟ್ಟು, ಚೆನ್ನಾಗಿರಲ್ಲದು. ಇದೇ ಥರ ನೀವು ಮಸಾಲೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ಇದು ರಸಮ್, ರೈಸು, ಬೇಳೆ ಸಾರಿಗೆ, ಸೊಪ್ಪು ಸಾರಿಗೆ ಜೊತೆಗೆ ತುಂಬ ಟೇಸ್ಟ್ ಇರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿಬಿಟ್ಟು ಚೆನ್ನಾಗಿರೋ ನನಗೆ ಕಮೆಂಟ್ಸ್ ಹಾಕಿ. ರವಾ ತವಾ ಫಿಶ್ ಫ್ರೈ. Okay, bye. ಎಷ್ಟು ಸಾಫ್ಟಾಗಿದೆ ನೋಡಿ ಮೀನು ಇದೆಲ್ಲ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ ನೋಡಿ. ಜಾಸ್ತಿ ದಿನ ನಾವು ಫ್ರೈ ಮಾಡಬಾರ್ದು, ಒಂದು ಐದು ನಿಮಿಷ ಫ್ರೈ ಮಾಡಿದ್ರೆ ಸಾಕಿದು ಸಿಮ್ಮಲ್ಲಿ ತುಂಬ ಚೆನ್ನಾಗಿ ಬಂದಿದೆ. Okay, bye.